ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಾರ್ಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ, ಸಮಯಕ್ಕೆ ಸರಿಯಾಗಿ ಬಾರದ ಪಂಚಾಯಿತಿ ಅಧಿಕಾರಿಗಳು. ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕಿನ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ. ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ಬರುವ ಗ್ರಾಮ ಪಂಚಾಯಿತಿ ಮಾರ್ಕ್ಬಿನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಯಾವೊಬ್ಬ ಅಧಿಕಾರಿಗಳು ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಿಲ್ಲ. ಪಿಡಿಒ ಬರೆದಿರೋದು ಒಂದ್ ಕಡೆಯಾದ್ರೆ ಇನ್ನು ಯಾವ ಸಿಬ್ಬಂದಿ ಕೂಡ ಕಾರ್ಯನಿರ್ವಹಿಸ್ತಾ ಇಲ್ಲ. ಇದು ಗ್ರಾಮಸ್ಥರ ಅದೃಷ್ಟವೋ ದುರಾದೃಷ್ಟವೋ, ಸ್ವಾತಂತ್ರ್ಯ ಸಿಕ್ಕಿ 77 ವರ್ಷ ಗತಿಸಿ ಹೋದ್ರೂ ಇನ್ನೂ ಕೂಡ ಮಾರ್ಕ್ನಹಳ್ಳಿ ಗ್ರಾಮದ ಗ್ರಾಮಸ್ಥರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಏಕೆಂದ್ರೆ ಸರಿಯಾಗಿ ಮೂಲಭೂತ ಸೌಕರ್ಯಗಳಿಂದ ಗ್ರಾಮಸ್ಥರು ವಂಚಿತರಾಗ್ತಿದ್ದಾರೆ. ಪಂಚಾಯಿತಿ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬರುತ್ತಿಲ್ಲ. ಗ್ರಾಮಸ್ಥರು ಬೇಸತ್ತು ನಮ್ಮ ಕರ್ನಾಟಕ ಸೇನೆಗೆ ಕರೆ ಮಾಡಿ ತಿಳಿಸಿದ್ದಾರೆ. ಆಗ ಬಂದು ವೀಕ್ಷಣೆ ಮಾಡಿದ ಸಂಘಟನೆಯವರು ಅಧಿಕಾರಿಗಳಿಗೆ ಕರೆಯನ್ನ ಮಾಡಿದ್ದಾರೆ. ಎಲ್ಲ ಅಧಿಕಾರಿಗಳು ಸುಳ್ಳು ನೆಪವನ್ನ ಹೇಳ್ತಾ ಇದ್ರು. ಇದನ್ನ ಗಮನಿಸಿದ ನಮ್ಮ ಕರ್ನಾಟಕ ಸೇನೆ ಮಾರ್ಕ್ಬಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಅಮಾನತು ಮಾಡುವ ಕುರಿತು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ನಮ್ಮ ಕರ್ನಾಟಕ ಸೇನೆ ವತಿಯಿಂದ ತಾಲೂಕು ಅಧ್ಯಕ್ಷರಾದ ಹಸನ್ ನದಾಫ ಹಾಗೂ ಅಮೀದ್ ಮುಲ್ಲಾ, ದಾವುದ ಹೆಬ್ಬಾಳ, ಸಂಗನಗೌಡ ಹಾಗೂ ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳು, ಗ್ರಾಮಸ್ಥರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ 26 ಕನ್ನಡ, ಮುದ್ದೆಬಿಹಾಳ.
ಈ ಊರಿನ ಜನರಿಗೆ ಭಾಳ ಸಮಸ್ಯೆ ಆಗ್ಯಾವು. ಇಲ್ಲಿ ಯಾರು ಬಂದು ಕೇಳಾರ್ದಂಗೆ ಆಗ್ಯದ. ಈ ಸಮಸ್ಯೆ ಏನು ಅಂದ್ರೆ ಇಲ್ಲಿ ಅಧಿಕಾರಿಗಳು ನಿದ್ದೆಯಲ್ಲಿ ಜರುಗಿದಾರೆ ಅನ್ನಿಸ್ತದೆ ನನಗೆ. ಯಾಕಂದ್ರೆ ಇಲ್ಲಿ ಬಂದು ನೋಡಿ, ನಾವು ಒಂದು 2 ಗಂಟೆಗೆ ಬಂದಿದ್ದೆ ನಾವು. ಮಧ್ಯಾಹ್ನದಲ್ಲಿ ಬಂದರು ಒಬ್ರು ಅಧಿಕಾರಿಗಳು ಇಲ್ಲ, ಕೀಲಿ ಹಾಕೊಂಡು ಹೋಗ್ಯಾರ ಗ್ರಾಮ ಪಂಚಾಯತಿಗೆ. ಇವರು ಮತ್ತು ಊರು ಅಭಿವೃದ್ಧಿ ಮಾಡೋರು. ಇಲ್ಲಿ ಬಂದ್ರೆ ಯಾ ಆಪ್ರೇಟ್ರು ಇಲ್ಲ, ಯಾ PDO ಇಲ್ಲ. ಯಾರು ಕೇಳಿದ್ರೆ ನಾ ಅಲ್ಲಿ ಹೋಗೀನಿ, ಇಲ್ಲಿ ಹೋಗೀನಿ, ಮತ್ತು ಫೋನ್ ರಿಸೀವ್ ಮಾಡಲ್ಲ, ಯಾರು ರೆಸ್ಪಾನ್ಸ್ ಮಾಡಲ್ಲ ಆಗ್ಯಾರ ಇಲ್ಲಿ. ಮತ್ತು ಗ್ರಾಮಗಳದೆಲ್ಲ ಕೆಲಸಗಳು ಹೆಂಗೆ ಆಗ್ಬೇಕು? ಯಾವ ಡಾಕ್ಯುಮೆಂಟ್ಸ್ ಕೆಲಸ ಆಗಲ್ಲ, ಏನೂ ಆಗಲ್ಲ ಇಲ್ಲಿ. ಯಾಕಂದ್ರೆ ಆಫೀಸ್ ನೀವಂತದ ಅಲ್ಲಿ ಹೋಗ್ಬೋದು ನೀವು, ಬೇರೆ ಚಟ ಏನಾರ ಮಾಡಂಗಿದ್ರು ಮಾಡಬಹುದು. ಯಾಕಂದ್ರೆ ಆಫೀಸ್ ಖುಲ್ಲಾ ಅದ, ನೀವಂತದ, ಒಬ್ಬರು ಸಿಬ್ಬಂದಿಗಳು ಇಲ್ಲ. ಇದು ಗ್ರಾಮ ಪಂಚಾಯತಿ ಅನ್ನೋಂಗೂ ಅನ್ಸಲ್ಲ ಆಗ್ಯದ ನನಗೆ. ಒಳಗೆ ಹೋದ್ರೆ ನೀವಂತದ. ಇಲ್ಲಿ ನಮಗೆ ಊರಿನ ಜನ ಫೋನ್ ಹಚ್ಚಿ ಹೇಳಿದ್ರು, ಇಲ್ಲಿ ಏನ್ರಿ ನಾವು ಬಂದಾಗೊಮ್ಮೆ ಯಾವ ಸಿಬ್ಬಂದಿಗಳು ಇರಲ್ಲ, ಏನೂ ಇರಲ್ಲ ರೀ. ನಾವು ಬಂದ್ರೆ ಯಾವ ಕೆಲಸಗಳನ್ನ ನಮ್ಮ ಗ್ರಾಮ ಪಂಚಾಯತಿ ರೀ ಇದ್ದು ಇಲ್ಲಾರ್ದಂಗೆ ಆಗ್ಬಿಟ್ಟದ. ನಮ್ಗೆ ಭಾಳ ಸಮಸ್ಯೆ ಆಗ್ಯದ ತೆಗಿ ನಮ್ಮ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.